ಆತ್ಮೀಯ ಸ್ನೇಹಿತರೆ, ಎಸ್ ಎ ಟಿ ಎಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮಕ್ಕಳನ್ನು PROMOTE ಮಾಡೋದು ಹೇಗೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ತಮಗೆಲ್ಲ ತಿಳಿದಿರುವಂತೆ ಗೂಗಲ್ ಸರ್ಚ್ ಇಂಜಿನ್ನ ಮೂಲಕ ಎಸ್ ಎ ಟಿ ಎಸ್ ಅಥವಾ ಸ್ಯಾಟ್ಸ್ ಅಂತ ತಾವು ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ಈ ರೀತಿ ಅನೇಕ ಲಿಂಕ್ಗಳು ತೆರೆದುಕೊಳ್ತವೆ. ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಮೊದಲನೇ ಆಪ್ಷನ್ ಏನಿದೆ ಅದನ್ನು ತಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಯಾಟ್ಸ್ ಲಾಗಿನ್ನಿಗೆ ಬರ್ತೀರಿ. ಲಾಗಿನ್ ಕ್ಲಿಕ್ ಮಾಡಿದ ಮೇಲೆ ತಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಕ್ಲಿಕ್ ಮಾಡಿ ಕೆಳಗಡೆ ಕಾಣುವಂತಹ ಕ್ಯಾಪ್ಚಾವನ್ನು ಎಂಟರ್ ಮಾಡಬೇಕು. ಸೊ ಅದಾದ ನಂತರ ಕೆಳಗಡೆ ಕಾಣುವಂಥ ಲಾಗಿನನ್ನು ಕ್ಲಿಕ್ ಮಾಡಿದರೆ ತಮ್ಮ ಶಾಲೆಯ ಲಾಗಿನ್ ಪೇಜು ತೆರೆದುಕೊಳ್ಳುತ್ತೆ. ಈಗ ನಾವು ಕಳೆದ ವರ್ಷ ಯಾವ ಮಕ್ಕಳು ಪರೀಕ್ಷೆಯನ್ನು ಬರೆದು ಅವರವೆಲ್ಲ ಗ್ರೇಡ್ ಎಂಟ್ರಿಯನ್ನು ಮಾಡಿರ್ತೀವಿ, ಆ ಮಕ್ಕಳು ಪ್ರಮೋಷನ್ಗೆ ಎಲಿಜಿಬಲ್ ಆಗಿರ್ತಾರೆ. ಅಂದರೆ ಮುಂದಿನ ತರಗತಿಗೆ ಅವರನ್ನು ಉತ್ತೀರ್ಣಗೊಳಿಸ್ತೀವಿ ಸ್ಯಾಟ್ಸಲ್ಲಿ. ಈಗಾಗಲೇ ನಾವು ಫಿಸಿಕಲಿ ಶಾಲೆಗಳಲ್ಲಿ ಮಕ್ಕಳ ಫಲಿತಾಂಶವನ್ನು ಘೋಷಣೆ ಮಾಡಿದ್ದೇವೆ. ಆದರೆ ಸ್ಯಾಟ್ಸ್ನಲ್ಲಿ ಮಕ್ಕಳನ್ನು PROMOTE ಮಾಡದೇ ಇದ್ದರೆ ಆ ಮಕ್ಕಳು ಮುಂದಿನ ತರಗತಿಗೆ ಅಧಿಕೃತವಾಗಿ ಬರೋದಿಲ್ಲ. ಸೊ ಹಾಗಾಗಿ ಈ ಒಂದು ಪ್ರಮೋಷನ್ ಪ್ರಕ್ರಿಯೆಯನ್ನು ಮಾಡುವ ಮುಂಚೆ ತಾವು ಎರಡು ಕಾರ್ಯಗಳನ್ನು ಪೂರ್ಣಗೊಳಿಸಿರಬೇಕು. ಒಂದು, ಪ್ರತಿ ಮಗುವಿನ ಎಲ್ಲ ತಿಂಗಳ ಹಾಜರಾತಿಯನ್ನು ಭರ್ತಿ ಮಾಡಿರಬೇಕು. ಸ್ಯಾಟ್ಸ್ನಲ್ಲಿ ಅಟೆಂಡೆನ್ಸ್ ಡೀಟೇಲ್ಸ್ ಇದೆ, ಅದನ್ನು ತೋರಿಸ್ತೇನೆ. ಸೊ ಈ ಒಂದು ಅಟೆಂಡೆನ್ಸ್ ಡೀಟೇಲ್ಸನ್ನು ಸಮೇತ ತಾವು ಪೂರ್ಣಗೊಳಿಸಿರಬೇಕು. ಅದಕ್ಕೆ student management one to ten ನೋಡಬಹುದು. ನಾಲ್ಕನೇ ಆಪ್ಷನ್ ಇದೆ ಇಲ್ಲಿ, promotion details, data correction, admission details, ಹಾಗೆ ಅಟೆಂಡೆನ್ಸ್ ಡೀಟೇಲ್ಸ್ ಅಂತ ಇದೆ. ಸೊ ಈ ಒಂದು ಅಟೆಂಡೆನ್ಸ್ ಪ್ರಕ್ರಿಯೆಯನ್ನು ಎಲ್ಲ ಮಕ್ಕಳದು ಪೂರ್ಣಗೊಳಿಸಿರಬೇಕು. ಸೊ ಅಟೆಂಡೆನ್ಸ್ ಡೀಟೇಲ್ಸನ್ನು ಕ್ಲಿಕ್ ಮಾಡಿದೆ ಮೊದಲನೇದು ಬರುತ್ತೆ ಅಟೆಂಡೆನ್ಸ್ ಎಂಟ್ರಿ ಫಾರ್ಮ್ ಅಂತ. ಅದನ್ನು ಕ್ಲಿಕ್ ಮಾಡಿದರೆ ಇಲ್ಲಿ ತರಗತಿ ಕೇಳುತ್ತೆ. ಸಪೋಸ್ ಒಂದು ಎಕ್ಸಾಂಪಲ್ ಒಂದು ಕ್ಲಾಸ್ ತೋರಿಸ್ತೇನೆ. ಹಾಗೆಯೇ ಇಲ್ಲಿ ಸೆಕ್ಷನ್ ಕೇಳುತ್ತೆ, ಸರ್ಚ್ ಕೊಡ್ತೇನೆ. ಇಲ್ಲಿ ಇಯರನ್ನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ಯಾಕಂದರೆ ಹಳೆದ ಕಳೆದ ವರ್ಷದ ಅಟೆಂಡೆನ್ಸನ್ನು ನಾವು ಫಿಲ್ ಮಾಡ್ತಾ ಇರೋದು, ಹಾಗಾಗಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸೆಲೆಕ್ಟ್ ಮಾಡ್ಕೋಬೇಕು. ಕ್ಲಾಸನ್ನು ಸೆಲೆಕ್ಟ್ ಮಾಡಿ ಸೆಕ್ಷನನ್ನು ಸೆಲೆಕ್ಟ್ ಮಾಡಬೇಕು. ನೋಡಬೇಕು ನೋಡಬಹುದು ಇಲ್ಲಿ ಈ ಒಂದು ಶಾಲೆಯವರು ಅಟೆಂಡೆನ್ಸನ್ನು ಫಿಲ್ ಮಾಡಿದ್ದಾರೆ. ಇಲ್ಲಿ ತಿಂಗಳುಗಳು ಓಪನ್ ಆಗ್ತವೆ. ಸೊ ಪ್ರತಿ ತಿಂಗಳನ್ನು ಚೆಕ್ ಮಾಡಬೇಕು ಈಗಾಗಲೇ ಎಂಟ್ರಿ ಮಾಡಿದರೆ. ಸೊ ಜೂನ್ ತಿಂಗಳು ಕೊಟ್ವಿ, ಅದು ಕೂಡ ತುಂಬಿದ್ದಾರೆ. ಜುಲೈ, ಹಾಗೆಯೇ ಆಗಸ್ಟ್, ಹೀಗೆ ಪ್ರತಿ ತಿಂಗಳು ಫ್ರಮ್ ಜೂನ್ನಿಂದ ಏಪ್ರಿಲ್ವರೆಗೆ ಮಕ್ಕಳ ಅಟೆಂಡೆನ್ಸನ್ನು ಫಿಲ್ ಮಾಡಿರಬೇಕು. ಫಿಲ್ ಮಾಡಿದರೆ ಈ ರೀತಿ ಬರುತ್ತೆ, attendance data is already added for ಸೆಪ್ಟೆಂಬರ್ ಯಾವ ತಿಂಗಳನ್ನು ಓಪನ್ ಮಾಡಿರ್ತಾರೋ ಆ ತಿಂಗಳು ತೋರಿಸುತ್ತೆ. ಮೊದಲನೇದು ಅಟೆಂಡೆನ್ಸ್ ಪ್ರಕ್ರಿಯೆ ಪೂರ್ಣಗೊಂಡಿರಬೇಕು. ಇನ್ನು ಎರಡನೇದು ಎಲ್ಲ ಮಕ್ಕಳ ಗ್ರೇಡ್ ಎಂಟ್ರಿ ಆಗಿರಬೇಕು. ಈಗ ಪ್ರಸ್ತುತ ಐದು, ಎಂಟು, ಒಂಬತ್ತನೇ ತರಗತಿಯ ಗ್ರೇಡ್ ಎಂಟ್ರಿ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಇನ್ನುಳಿದಂಥ ತರಗತಿಗಳು ಗ್ರೇಡ್ ಎಂಟ್ರಿ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಫಿಲ್ ಮಾಡ್ಕೋಬಹುದು. ಇಲಾಖೆ ಯಾವಾಗ ಸೂಚನೆಯನ್ನು ಮಾಡುತ್ತೆ ಅಥವಾ ಯಾವಾಗ ಆ ತರಗತಿಗಳನ್ನು ಅನ್ಫ್ರೀಸ್ ಮಾಡುತ್ತೆ ಸ್ಯಾಟ್ಸಲ್ಲಿ, ಆವಾಗ ಆ ತರಗತಿಗಳನ್ನು ಭರ್ತಿ ಮಾಡ್ಕೋಬಹುದು. ಇನ್ನು ಸಿ ಸಿ ರಿಸಲ್ಟ್ ಸಮೇತ ಗೊತ್ತಿದೆ, ತಾವು ಎಫ್ ಎ ಒನ್ನಿಂದ ಎಸ್ ಎ ಟೂವರೆಗೆ ಗ್ರೇಡ್ಗಳನ್ನು ಎಂಟ್ರಿ ಮಾಡಬೇಕು. ಎಲ್ಲ ಪ್ರಕ್ರಿಯೆಗಳು ಪೂರ್ಣಗೊಂಡಿರಬೇಕು. ಅದಾದ ನಂತರ ತಾವು ಪ್ರಮೋಷನ್ ಪ್ರಕ್ರಿಯೆಗೆ ಬರ್ತೀರಿ. ಸೊ ಪ್ರಮೋಷನನ್ನು ಹೇಗೆ ಮಾಡೋದು ಅಂತ ನೋಡಿದ್ರೆ same student management one to ten ಹೋಗ್ತೀರಿ. ಮೊದಲಿಗೆ ಇದೆ ಆಪ್ಷನ್ ಪ್ರಮೋಷನ್ ಡೀಟೇಲ್ಸ್ ಅಂತ. ಸೊ ಈ ಮೊದಲನೇ ಆಪ್ಷನ್ ಪ್ರಮೋಷನ್ ಡೀಟೇಲ್ಸ್ ಏನು ಕಾಣ್ತಾ ಇದೆ, ಅದರ ಮುಂದಿರುವಂಥ ಪ್ಲಸ್ ಮಾರ್ಕನ್ನು ಕ್ಲಿಕ್ ಮಾಡ್ತೀರಿ. ಅದಾದಮೇಲೆ ಪ್ರಮೋಟ್ ಸ್ಟೂಡೆಂಟ್ ಈ ಒಂದು ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಸೊ ಪ್ರಮೋಟ್ ಸ್ಟೂಡೆಂಟನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಮತ್ತೊಂದು ವಿಂಡೋ ತೆರೆದುಕೊಳ್ಳುತ್ತೆ. ಜಸ್ಟ್ ಎಲ್ಲದೂ ರೆಡಿ ಇರುತ್ತೆ, ನೀವು ಇಲ್ಲಿ ತರಗತಿಯನ್ನು ಮಾತ್ರ ಸೆಲೆಕ್ಟ್ ಮಾಡ್ತೀರಿ. ಎಕ್ಸಾಂಪಲ್, ನಾನು ಎರಡನೇ ತರಗತಿಯ ಮಕ್ಕಳನ್ನು ಸ್ಯಾಟ್ಸಲ್ಲಿ ಪ್ರಮೋಟ್ ಮಾಡಬೇಕು ಅಂತಿದ್ದೀನಿ ಅಂತ ಇಟ್ಕೊಂಡ್ರೆ ಎರಡನೇ ತರಗತಿಯನ್ನು ಸೆಲೆಕ್ಟ್ ಮಾಡಿ ಕೆಳಗಡೆ ಸರ್ಚನ್ನು ಕೊಡ್ತೀರಿ. ಆಗ ಎರಡನೇ ತರಗತಿಯಲ್ಲಿರುವಂಥ ಎಲ್ಲ ಮಕ್ಕಳು ಇಲ್ಲಿ ಓಪನ್ ಆದರು. ಸೊ ಆ ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳ ಲೀಸ್ಟ್ ಇಲ್ಲಿ ಓಪನ್ ಆಯಿತು. ಸೊ ಈಗ ನಾನು ಪ್ರಮೋಟ್ ಮಾಡಬೇಕಾದ್ರೆ ಕೊನೆಯಲ್ಲಿ ಪ್ರಮೋಟ್ ಅನ್ನುವಂತಹ ಆಪ್ಷನ್ ಬಂದಿದೆ. ಸೊ ಇಲ್ಲಿ ಎಲ್ಲ ಮಕ್ಕಳನ್ನು ತಾವು ಏಕಕಾಲಕ್ಕೆ ಪ್ರಮೋಟ್ ಮಾಡ್ತೀರಿ ಅಂದರೆ ಮೇಲ್ಗಡೆ ಇರುವಂತಹ ಆ ಒಂದು ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿದರೆ, ಪ್ರಮೋಟ್ ಮುಂದೆ ಇರುವಂಥ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿದರೆ ಎಲ್ಲ ಮಕ್ಕಳು ಸೆಲೆಕ್ಟ್ ಆಗ್ತಾರೆ. ಸೊ ಈ ರೀತಿ ಎಲ್ಲ ಮಕ್ಕಳ ಪ್ರಮೋಟ್ ಬಟನನ್ನು ಕ್ಲಿಕ್ ಮಾಡಿ, ಇಲ್ಲ ಸರ್ ನಾನು ಇಂಡಿವಿಜುವಲ್ ಮಾಡ್ತೇನೆ, ಸೊ ನನಗೆ ಬೇಕಾದಂತಹ ಮಗುವನ್ನು ಸದ್ಯಕ್ಕೆ ಪ್ರಮೋಟ್ ಮಾಡ್ತೇನೆ ಅಂದರೆ ಆ ಮಗುವಿನ ಮುಂದೆ ಇರುವಂಥ ಚೆಕ್ ಬಾಕ್ಸನ್ನು ತಾವು ಕ್ಲಿಕ್ ಮಾಡಿ ಕೆಳಗಡೆ ಕಾಣುವಂಥ ಸಬ್ಮಿಟ್ ಬಟನ್ ಏನಿದೆ ಇದನ್ನು ಒತ್ತಿದರೆ ಆ ಮಕ್ಕಳು ಮುಂದಿನ ತರಗತಿಗೆ ಪ್ರಮೋಟ್ ಆಗ್ತಾರೆ. ಸೊ ಇನ್ನೊಮ್ಮೆ ಹೇಳೋದಾದರೆ ತಾವು ಪ್ರಮೋಟ್ ಮಾಡಲಿಕ್ಕೆ ಏನು ಪ್ರೋಸೆಸ್ ಮಾಡಬೇಕು? Student management one to ten ಹೋಗಬೇಕು, ಪ್ರಮೋಷನ್ ಡೀಟೇಲ್ಸ್ಗೆ ಹೋಗಬೇಕು, ಪ್ರಮೋಟ್ ಸ್ಟೂಡೆಂಟನ್ನು ಕ್ಲಿಕ್ ಮಾಡಬೇಕು, ಅದಾದ ನಂತರ ಕ್ಲಾಸನ್ನು ಸೆಲೆಕ್ಟ್ ಮಾಡಬೇಕು, ಸರ್ಚ್ ಕೊಡಬೇಕು. ಒಂದೇ ಸಾರಿ ಆ ತರಗತಿಯಲ್ಲಿರುವಂಥ ಎಲ್ಲ ಮಕ್ಕಳನ್ನು ಪ್ರಮೋಟ್ ಮಾಡಬೇಕು ಅಂದರೆ ಪ್ರಮೋಟ್ ಮುಂಭಾಗದಲ್ಲಿರುವಂಥ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಬೇಕು. ಒಂದೊಂದೇ ಮಗುವನ್ನು ತಾವು ಮಾಡೋದಕ್ಕೆ ಬಯಸಿದರೆ ಅಲ್ಲಿ ಯಾವ ಮಗುದನ್ನು ತಾವು ಸೆಲೆಕ್ಟ್ ಮಾಡ್ತೀರಿ ಆ ಮಗುದನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಟ್ಟರೆ ಆ ಮಗು ಮುಂದಿನ ತರಗತಿಗೆ ಪ್ರಮೋಟ್ ಆಗುತ್ತೆ. ಅಕಸ್ಮಾತ್ ಯಾವುದಾದ್ರೂ ಕ್ಲಾಸನ್ನು ತಾವು ಸರ್ಚ್ ಮಾಡಿದಾಗ ಈ ರೀತಿ ಆಪ್ಷನ್ ಕೂಡ ಬರಬಹುದು. ನೋಡೋಣ, ಇಲ್ಲಿ ನೋಡಿ, ಇಲ್ಲಿ ನಾನು ಮೂರನೇ ತರಗತಿಯನ್ನು ಓಪನ್ ಮಾಡಿದ್ದೀನಿ. ಆ ಮೂರನೇ ತರಗತಿಯಲ್ಲಿ ಏನಾಗಿದೆ, ಕೆಲವು ಮಕ್ಕಳ ಪ್ರಮೋಟ್ ಸೆಕ್ಷನ್ನಲ್ಲಿ ಈ ರೀತಿ ಒಂದು ಗ್ರೀನ್ ಮಾರ್ಕಲ್ಲಿ ಒಂದು ಮೆಸೇಜ್ ಬಂದಿದೆ, C C result and attendance is not filled. ನಾನು ಪ್ರಾರಂಭದಲ್ಲೇ ಹೇಳಿದೆ, ಪ್ರಮೋಟ್ ಸ್ಟೇಟಸನ್ನು ಅಥವಾ ಪ್ರಮೋಟನ್ನು ಮಾಡುವಂಥ ಪ್ರಕ್ರಿಯೆಯನ್ನು ತಾವು ಮಾಡಬೇಕು ಅಂದರೆ ಎಲ್ಲ ಮಕ್ಕಳ ಹಾಜರಾತಿ ನೋಡಿ, attendance, C C result, C C result means grade entry, ಈ ಎರಡೂ ಪ್ರಕ್ರಿಯೆಗಳು ಪೂರ್ಣಗೊಂಡಿರಬೇಕು. ಪೂರ್ಣಗೊಂಡಿಲ್ಲ ಅಂದರೆ ಆ ಮಗುವನ್ನು ನೀವು ಮುಂದಿನ ತರಗತಿಗೆ ಪ್ರಮೋಟ್ ಮಾಡಲಿಕ್ಕೆ ಸ್ಯಾಟ್ಸ್ನಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಈಗ ಈ ಮಕ್ಕಳದು ಈ ರೀತಿ ತೋರಿಸ್ತಾ ಇದೆ ಅಂದರೆ ಆ ಇಂಡಿವಿಜುವಲ್ ಮಗು ಯಾರಂತ ನೋಡ್ಕೋಬೇಕು. ಉದಾಹರಣೆಗೆ ಒಂದು ಚೆಕ್ ಮಾಡೋಣ, C C result and attendance not filled ಅಂತ ಬರ್ತಾ ಇದೆ. ಇಲ್ಲಿ ಮೂರನೇ ತರಗತಿ. ಸೊ ಈಗ ಸಿ ಸಿ ರಿಸಲ್ಟು ಪೆಂಡಿಂಗ್ ಇದೆ ಅಂತ ಬಂದರೆ ಸಿ ಸಿ ರಿಸಲ್ಟನ್ನು ಯಾವುದಾದ್ರೂ ಒಂದು ತರಗತಿದು ಅಥವಾ ಯಾವುದಾದ್ರೂ ಒಂದು ಸಬ್ಜೆಕ್ಟಿಂದು ಅಥವಾ ಯಾವುದಾದ್ರೂ ಒಂದು ಎಫ್ ಎ ಒನ್ನೋ ಎಫ್ ಎ ಟೂನೋ ಎಫ್ ಎ ತ್ರೀನೋ ಪರ್ಟಿಕ್ಯುಲರಾಗಿ ಆ ಮಗು ತಾವು ಗ್ರೇಡ್ ಎಂಟ್ರಿಯನ್ನು ಮಾಡಿರೋದಿಲ್ಲ. ಸೊ ಆ ಮಗು ಯಾವ ರಿಸಲ್ಟನ್ನು ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀರೋ ಅದನ್ನು ಕೊಟ್ಟ ನಂತರ ಪ್ರಮೋಟ್ ಮಾಡಬೇಕು. ಆವಾಗ ಈ ಒಂದು ಮೆಸೇಜ್ ಇಲ್ಲಿಂದ ಹೋಗಿರುತ್ತೆ, ಇತರೆ ಮಕ್ಕಳಿಗೆ ಬಂದಂತೆ ಇದು ಖಾಲಿ ಚೆಕ್ ಬಾಕ್ಸ್ ಬಂದಿರುತ್ತೆ. ಸೊ ಈ ಒಂದು ಪ್ರಕ್ರಿಯೆಯನ್ನು ಸಮೇತ ತಾವು ಪೂರ್ಣಗೊಳಿಸ್ಕೊಂಡ ನಂತರನೇ ಪ್ರಮೋಟ್ ಮಾಡಬೇಕು. ಇಲ್ಲ ಅಂದರೆ ಹೀಗೆ ಬಿಟ್ರಿ ಅಂತ ಹೇಳಿದ್ರೆ ಈ ಎಲ್ಲ ಮಕ್ಕಳು ಏನು ಗ್ರೀನ್ ಕಲರಲ್ಲಿ ಬಂದಿದ್ದಾರೆ ಅವೆಲ್ಲರೂ ಸಮೇತ ಪ್ರಮೋಷನ್ ಪೆಂಡಿಂಗ್ ಲಿಸ್ಟಲ್ಲಿ ಬರ್ತಾರೆ. ಸೊ ಆ ಉದ್ದೇಶದಿಂದ ಈ ರೀತಿ ಏನಾದರೂ ಮಕ್ಕಳ ಸಿ ಸಿ ರಿಸಲ್ಟು ಮತ್ತು ಅಟೆಂಡೆನ್ಸ್ ಬ್ಯಾಲೆನ್ಸ್ ಇದೆ ಅಂದರೆ ಮೊದಲು ಸಿ ಸಿ ರಿಸಲ್ಟ್ ಅಟೆಂಡೆನ್ಸನ್ನು ಬ್ಯಾಲೆನ್ಸ್ ಮಾಡಿಕೊಂಡು ನಂತರ ಎಲ್ಲ ಮಕ್ಕಳನ್ನು ಪ್ರಮೋಟ್ ಮಾಡ್ತಾ ಬನ್ನಿ. ಸೊ ಈ ಪ್ರಮೋಟ್ ಮಾಡಿದ ನಂತರ ತುಂಬ ಇಂಪಾರ್ಟೆಂಟ್ ಕೆಲಸ ಮತ್ತೊಂದಿರುತ್ತೆ, ಅಡ್ಮಿಷನ್ ಥ್ರೂ ಪ್ರಮೋಷನ್. ಬರೀ ಪ್ರಮೋಟ್ ಮಾಡಿದರೆ ಅಷ್ಟೇ ಆಗೋದಿಲ್ಲ, ಮುಂದಿನ ತರಗತಿಗೆ ಆ ಮಕ್ಕಳನ್ನು ಸ್ಯಾಟ್ಸಲ್ಲಿ ಅಡ್ಮಿಷನ್ ಮಾಡ್ಕೊಳ್ಬೇಕು. ಆದರೆ ಅಡ್ಮಿಷನ್ ಥ್ರೂ ಪ್ರಮೋಷನ್ ಮಾಡೋಕ್ಕಿಂತ ಮುಂಚೆ ಎಲ್ಲ ಮಕ್ಕಳದು ತಮ್ಮ ತರಗತಿಯಲ್ಲಿ ಪ್ರಮೋಟ್ ಮಾಡಿರಬೇಕು. ಇದನ್ನು ತಾವು ದೃಢೀಕರಣ ಮಾಡಿಕೊಂಡ ನಂತರನೇ ಆ ಮಕ್ಕಳನ್ನು ಅಡ್ಮಿಷನ್ ಥ್ರೂ ಪ್ರಮೋಷನ್ ಮಾಡ್ತಾ ಬರಬೇಕು. ಅಂದರೆ ಆ ಒಂದು ಯಾವ ತರಗತಿಗೆ ಪ್ರಮೋಟ್ ಮಾಡಿರ್ತಾರೆ, ಐದರಲ್ಲಿದ್ದರೂ ಆರಕ್ಕೆ ಪ್ರಮೋಟ್ ಮಾಡಿದ್ವಿ, ಆರನೇ ತರಗತಿಗೆ ಆ ಮಕ್ಕಳನ್ನು ಏನು ಮಾಡಬೇಕು, ಅಡ್ಮಿಷನ್ ಥ್ರೂ ಪ್ರಮೋಷನ್ ಮಾಡ್ಕೊಳ್ತಾ ಬರಬೇಕು. ಸೊ ಈ ಒಂದು ಪ್ರಕ್ರಿಯೆ ಬಗ್ಗೆ ಇನ್ನೊಂದು ಪ್ರತ್ಯೇಕ ವಿಡಿಯೋವನ್ನು ಮಾಡಲಾಗುತ್ತೆ. I hope that ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗಿರಬಹುದು ಅಂತ ಹೇಳ್ತಾ ಮುಂದಿನ ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಧನ್ಯವಾದಗಳು.